ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel, guys. ನೀವೇನಾದರೂ ಮೊದಲನೇದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದೇ ಥರ ಮುಂದಿನ ವೀಡಿಯೋ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ನೀವೇನಾದರೂ ಮನೆಯಲ್ಲೇ ಕೂತ್ಕೊಂಡು ಅರ್ನ್ ಮಾಡೋಕ್ಕಾಗ್ತಿಲ್ಲ, ಜಾಬಿಗೆ ಹೋಗೋಕ್ಕಾಗ್ತಿಲ್ಲ, ಯಾವುದು ಜಾಬ್ ಸಿಗ್ತಾ ಇಲ್ಲ, ಆ್ಯಂಡ್ ಮೊಬೈಲಲ್ಲಿ, ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ನೀವು ನೋಡ್ತಾ ಇರ್ಬೋದು, 100% job, work from home ಆ ಥರ ಎಲ್ಲ ಕೊಟ್ಟಿರ್ತಾರೆ. ಬಟ್ ಅದ್ಯಾವುದು ವರ್ಕ್ ಆಗ್ತಿಲ್ಲ ಅಂದರೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನಗಂತೂ ನಿಜವಾಗ್ಲೂ ಗೊತ್ತಿರಲಿಲ್ಲ ಮೀಶೋದಿಂದ ಮನೆಯಲ್ಲೇ ಕೂತ್ಕೊಂಡು ದುಡ್ಡನ್ನು ಅರ್ನ್ ಮಾಡ್ಬೋದು ಅಂತಂತ ಹೇಳಿ. ಬಟ್ ಈಗ ರೀಸೆಂಟಾಗಿ 1 ಆರ್ 2 ಮಂತ್ಸಲ್ಲಿ ನನಗೆ ಗೊತ್ತಾಗಿದ್ದು. ನಿಜವಾಗ್ಲೂ ನೀವು ನಂಬಲ್ಲ, ನನಗಂತೂ ರಿಸಲ್ಟ್ ಸಿಕ್ಕಿದೆ. ಆದ್ದರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ಮಾಡೋ ಉದ್ದೇಶ ಆಗಿತ್ತು. ಗೈಸ್, ತೋರಿಸ್ತಾ ಇದ್ದೀನಿ ನಿಮಗೆ. ನನ್ನ ಮೀಶೋ ಪೇಜಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಬಟ್ ನಿಮಗೆ ಈ ಥರ ಇಂಟರ್ಫೇಸ್ ಬರೋದಿಲ್ಲ. ಯಾಕಪ್ಪ ಅಂದರೆ ಆಲ್ರೆಡಿ ನಾನು ಮೀಶೋ ಕ್ರಿಯೇಟರ್ ಕ್ಲಬ್ಗೆ ಜಾಯಿನ್ ಆಗಿದ್ದೀನಿ. ಯಾವ ಥರ ಈ ಮೀಶೋ ಕ್ರಿಯೇಟರ್ ಕ್ಲಬ್ಗೆ ಜಾಯಿನ್ ಆಗೋದು ಆ್ಯಂಡ್ ಅಮೌಂಟ್ನ ಹೇಗೆ ಅರ್ನ್ ಮಾಡೋದು, ಯಾವ ರೀತಿ ಮೀಶೋದವರು ನಮಗೆ ಅಮೌಂಟ್ನ ಕೊಡ್ತಾರೆ ಅಂತ ನೋಡೋದಾದರೆ, ಆ್ಯಕ್ಚುಲಿ ನಾನು ಈ ಮೀಶೋ ಕ್ರಿಯೇಟರ್ ಕ್ಲಬ್ಗೆ ಜಾಯಿನ್ ಆಗೋಕಂತ ಹೇಳಿ 1 ಆರ್ 2 ಮಂತ್ಸು ವೀಡಿಯೋ ನೋಡ್ದೇ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಬಟ್ ವೀಡಿಯೋ ನೋಡಿದ ಮೇಲೆ ನನಗೆ ಕಂಪ್ಲೀಟ್ ಡೀಟೇಲ್ಸ್ ಅಂತ ಸಿಕ್ತು. ಮೊದಲನೆಯದಾಗಿ ನೀವು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಂಡು ಲಾಗಿನ್ ಆಗಿ ನೋಡ್ತಾ ಇರ್ಬೋದು. ನಾನು ಆಲ್ರೆಡಿ ಲಾಗಿನ್ ಆಗಿ ಈ ಥರ ಪ್ರಾಡಕ್ಟ್ಸ್ನೆಲ್ಲ ರಿವ್ಯೂ ಮಾಡಿದ್ದೀನಿ. ನಿಮಗೇನಾದರೂ ಫೇಸ್ ತೋರಿಸೋದಕ್ಕೆ ಇಷ್ಟ ಆಯಿತು ಅಂದರೆ ವಿತ್ ಫೇಸಿಂದ ಆಲ್ಮೋಸ್ಟ್ ತುಂಬಾ ಅರ್ನ್ ಮಾಡ್ಬೋದು. ಇಲ್ಲಪ್ಪ ಅಂದರೆ ವಿತೌಟ್ ಫೇಸ್ ಕೂಡ ವೀಡಿಯೋಸ್ ಮಾಡೋದ್ರಿಂದ ಅದರಿಂದನೂ ಹೆಲ್ಪ್ ಆಗ್ತಾ ಇದೆ. ಮೊದಲನೇದಾಗಿ ನೀವು ಈ ಥರ ಸರ್ಚ್ ಬಾರ್ಗೆ ಬಂದು ಮೀಶೋ ಕ್ರಿಯೇಟರ್ ಕ್ಲಬ್ ಅಂತ ಹೇಳಿ ಒಂದು ಪೇಜ್ ಬರುತ್ತೆ. ಅದರಲ್ಲಿ ಬಯೋದಲ್ಲಿ ಕೊಟ್ಟಿದ್ದಾರೆ, ಮೀಶೋ ಆನ್ಲೈನ್ ಅಂತ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ 5 ಲಿಂಕ್ಸ್ ಬರುತ್ತೆ. ಅದರಲ್ಲಿ ಜಾಯಿನ್ ಮೀಶೋ ಕ್ರಿಯೇಟರ್ ಕ್ಲಬ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಮೀಶೋ ಪೇಜ್ಗೆ ತಗೊಳುತ್ತೆ. ನನ್ನ ಫೋನಲ್ಲಿ ಸ್ಟೋರೇಜ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಈಗ ಮೀಶೋ ಪೇಜ್ಗೆ ಡೈರೆಕ್ಟಾಗಿ ಕಂಟಿನ್ಯೂ ಕೊಟ್ಟರೆ ಮೀಶೋ ಪೇಜ್ಗೆ ಓಪನ್ ಆಗುತ್ತೆ. ಗೈಸ್, ಇದನ್ನು ಯಾವ ಥರ ಮಾಡೋದು ಅಂದರೆ ಆಲ್ರೆಡಿ ನಿಮ್ಮ ಹತ್ರ ಪ್ರಾಡಕ್ಟ್ಸ್ ಇರ್ಬೋದು, ಇಲ್ಲ ನೀವೇನಾದರೂ ಪರ್ಚೇಸ್ ಮಾಡಿರೋ ಪ್ರಾಡಕ್ಟ್ಸ್, ಮೀಶೋದಲ್ಲಿ ಏನಾದರೂ ಪ್ರಾಡಕ್ಟ್ಸ್ ಇದ್ದರೆ ಮಾಡ್ಬೋದು. ಇದು ಬಂದು ಡೈರೆಕ್ಟಾಗಿ ಮೀಶೋಗೆ ಇನ್ಸ್ಟಾಗ್ರಾಮ್ ಪೇಜ್ ಇದ್ದರೆ ಮಾತ್ರ ನೀವು ಅರ್ನ್ ಮಾಡೋದಕ್ಕೆ ಸಾಧ್ಯ. ಇದು ಬಂದು ಮೀಶೋ ಕ್ರಿಯೇಟರ್ ಕ್ಲಬ್ಗೆ ಜಾಯಿನ್ ಆದ ತಕ್ಷಣವೇ ನಿಮಗೆ ಇದು ಮೀಶೋ ಆ್ಯಪಲ್ಲಿ ಈ ಥರ ನಂದು ಯಾವ ಥರ Ashvi2741 ಅಂತ ಐಡಿ ಇದೆಯೋ ಆ ಐಡಿ ಇದರಲ್ಲಿ ಬರ್ತಾ ಇದೆ. ಜಾಯಿನ್ ಆದ ತಕ್ಷಣವೇ affiliate and non affiliate products ಅಂತ ಇರುತ್ತೆ. ಅಫಿಲಿಯೇಟ್ ಪ್ರಾಡಕ್ಟ್ಸಿಗೆ ಇಷ್ಟು ಕಮಿಷನ್ ಅಂತ ಇರುತ್ತೆ ಆ್ಯಂಡ್ ನಾನ್ ಅಫಿಲಿಯೇಟ್ಗೆ ಇಷ್ಟು ಕಮಿಷನ್ ಅಂತ ಇರುತ್ತೆ. ನೀವು ಪ್ರಾಡಕ್ಟ್ಸ್ನ ಕಮಿಷನ್ ಮೇಲೆ ಬೈ ಮಾಡ್ತಾ ಹೋಗ್ಬೋದು.
ಈಗ ನೋಡ್ತಾ ಹೋದರೆ ನಮ್ಗೆ ಯಾವ ಥರ ಅರ್ನ್ ಮಾಡೋದು, ಯಾವ ಥರ ವೀಡಿಯೋ ರಿವ್ಯೂನ ಕೊಡೋದು ಅಂತ ಹೇಳಿ ನಾನೊಂದು ಎಕ್ಸಾಂಪಲ್ಗೆ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಒಂದು ಚೋಕರ್ ಇತ್ತು. ಆ ಚೋಕರ್ನ ನಾನು ನಿಮಗೆ ಯಾವ ಆ್ಯಪಲ್ಲಿ ಕಂಫರ್ಟಬಲ್ ಇರುತ್ತೋ, ಎಕ್ಸಾಂಪಲ್ ಕ್ಯಾನ್ವಾ ಆಗಿರ್ಬೋದು, ಇನ್ಶಾಟ್ ಆಗಿರ್ಬೋದು, ಅದರಲ್ಲಿ ವಾಯ್ಸ್ ಓವರ್ ಕೊಟ್ಟು ಈ ಪ್ರಾಡಕ್ಟು ಇಷ್ಟು ಚೆನ್ನಾಗಿದೆ, ಯಾವ ಥರ ಇದೆ, ರೇಟಿಂಗ್ಸ್ ಯಾವ ಥರ ಇದೆ, ಅದ್ರ ಪ್ರೈಸ್ ಯಾವ ಥರ ಇದೆ ಅಂತ ಹೇಳಿ ನಾವು ವಾಯ್ಸ್ ಓವರ್ನ ಕೊಟ್ಟು ಇನ್ಸ್ಟಾ ಪೇಜಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದಾಗ ಈ ಥರ ಡಿಸ್ಕ್ರಿಪ್ಷನ್ನ ಹಾಕಬೇಕು, ಇಷ್ಟು ಪ್ರೈಸಲ್ಲಿದೆ ಆ್ಯಂಡ್ ಈ ಥರ ಕ್ವಾಲಿಟಿ ಇದೆ ಆ್ಯಂಡ್ ರೇಟಿಂಗ್ಸ್ ಕೂಡ ಈ ಥರ ಇದೆ, ಇಷ್ಟು ಜನ ಬೈ ಮಾಡಿದ್ದಾರೆ ಆ್ಯಂಡ್ ಅದ್ರ ನಿಮಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೋ ಅದರ ಪ್ರಾಡಕ್ಟ್ಗಳ ಬಗ್ಗೆ ಆ ಥರ ಹಾಕಿ. ಆ್ಯಂಡ್ ಅದರ ಇದು ಏನಪ್ಪ ಅಂದರೆ ಹ್ಯಾಶ್ ಟ್ಯಾಗ್ಸ್ ಆಗಿರ್ಬೋದು, viral, trending, explore, boost my reels ಆ ಥರ ಹಾಕಿ ನಾವು ವೀಡಿಯೋನ ಅಪ್ಲೋಡ್ ಮಾಡಬೇಕು. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಕಂಪಲ್ಸರಿ ನೀವು ಯಾವುದೇ ವಿಡಿಯೋ ಹಾಕಲಿ meesho ಆ್ಯಪ್ನ ಟ್ಯಾಗ್ ಮಾಡಲೇಬೇಕು. ಅಟ್ ಅಂತ ಹಾಕಿ meesho app ಅಂತ ಕಂಪಲ್ಸರಿ ಹಾಕಲೇಬೇಕು. ಸ್ಪೆಲ್ಲಿಂಗ್ಸ್ ಮಿಸ್ಟೇಕ್ ಇಲ್ಲದೆ ಹಾಕಬೇಕು, ಇಲ್ಲಾಂದರೆ ಅದು ಡಿಸ್ಕ್ವಾಲಿಫೈ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಈಗ ಒಂದು ತೋರಿಸ್ತಾ ಇದ್ದೀನಿ ವಿಡಿಯೋನ. ನಾನು ಡೌನ್ಲೋಡ್ ಮಾಡಿ ಅಪ್ಲೋಡ್, ವಿಡಿಯೋನ ರಿವ್ಯೂ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೋಡಿಂಗ್ ಆಗ್ತಾ ಇದೆ. ಈ ವಿಡಿಯೋ ಕಂಪ್ಲೀಟ್ ಅಪ್ಲೋಡ್ ಆಗೋವರೆಗೂ ನಾವು ಇನ್ಸ್ಟಾ ಪೇಜ್ನ ಬಿಟ್ಟು ಬೇರೆ ಪೇಜಸ್ನ ನೋಡೋ ಹಾಗಿಲ್ಲ. ನೀವು ಏನಾದರೂ ಅಪ್ಲೋಡ್ ಮಾಡಬೇಕಾದ್ರೆ at a time 4 to 5 ವೀಡಿಯೋಸ್ನ upload ಮಾಡೋ ಹಾಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ 9 ಓ ಕ್ಲಾಕಿಗೆ, ಮಾರ್ನಿಂಗ್ 9 AMಗೆ ಏನಾದರೂ ಅಪ್ಲೋಡ್ ಮಾಡ್ತೀರಾ ಅಂದರೆ afternoon 1 o'clock, 2 o'clock and evening 7 to 8, 8 o'clock ಆ ಥರ ಅಪ್ಲೋಡ್ ಮಾಡೋದ್ರಿಂದ ವ್ಯೂಸು ಜಾಸ್ತಿ ಆಗುತ್ತೆ. ರೀಚ್ ಆದಂಗೆಲ್ಲ ನಮ್ಮ ಪ್ರಾಡಕ್ಟುನ ತುಂಬ ಜನ ಬೈ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಆ್ಯಕ್ಚುಲಿ ವಿತೌಟ್ ಫೇಸ್ ಮಾಡೋದಕ್ಕಿಂತ ವಿತ್ ಫೇಸ್ ತೋರಿಸ್ಕೊಂಡು ಈ ಥರ ನಾನು ವೀಡಿಯೋ ಹಾಕಿದ್ದೀನಲ್ಲ, ಆ ಥರ ನೀವು ವೀಡಿಯೋ ಮಾಡೋದ್ರಿಂದ ಜನಕ್ಕೂ ತುಂಬಾ ಇಷ್ಟ ಆಗುತ್ತೆ. ಇನ್ನೂ ಹೇಳಬೇಕು ಅಂದರೆ ಎಲ್ಲರ ಹತ್ರನೂ ಅಷ್ಟೊಂದು ಅಮೌಂಟ್ ಇರೋಲ್ಲ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿ ರಿವ್ಯೂ ಮಾಡಬೇಕು ಅಂತಂತ ಹೇಳಿ. ಆ್ಯಂಡ್ ಮೀಶೋದಲ್ಲಿ ಕ್ರಿಯೇಟರ್ಸ್ಗಂತಲೇ 14 ಡೇಸ್ ಕೂಡ ಇರುತ್ತೆ ನಿಮಗೆ. ಈಗ ಕಾಮನ್ ಪೀಪಲ್ಸಿಗೆ 7 ಡೇಸ್ ಇರುತ್ತೆ ಮಿನಿಮಮ್ ರಿಪ್ಲೇಸ್ಮೆಂಟ್ ಆಗಿರ್ಬೋದು ಆ್ಯಂಡ್ ರಿಟರ್ನ್ ಆಗಿರ್ಬೋದು, ಆರ್ಡರ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋದಕ್ಕೆ. ಬಟ್ ಕ್ರಿಯೇಟರ್ಸಿಗೆ 14 ಡೇಸ್ ಇರುತ್ತೆ ನೀವು ರಿಟರ್ನ್ ಹಾಕೋದಕ್ಕೆ. ಆಗ ನೀವು ವೀಡಿಯೋ ಮಾಡಿಕೊಂಡು ಪ್ರಾಡಕ್ಟ್ನ ರಿಟರ್ನ್ ಹಾಕ್ಬೋದು. ರಿಟರ್ನ್ ಹಾಕಿದ ಅಮೌಂಟ್ ಜೊತೆಗೆ ಇನ್ನೊಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಈಗ ವೀಡಿಯೋ ಕಂಪ್ಲೀಟ್ ಡೌನ್ಲೋಡ್ ಆಗಿದೆ, ಅಪ್ಲೋಡ್ ಆಗಿದೆ. ನಾನು ಮತ್ತೆ ರಿಟರ್ನ್ meesho ಆ್ಯಪ್ಗೆ ಬರಬೇಕು. ಅಪ್ಲೋಡ್ ಮಾಡಿದ ತಕ್ಷಣವೇ meesho ಆ್ಯಪಿಗೆ ಬರಬೇಕು. ಈಗ ನೀವು ನೋಡ್ತಾ ಇರ್ಬೋದು, meesho creator ಕ್ಲಬ್ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ ತಕ್ಷಣವೇ ಈ ಥರ ಇಂಟರ್ಫೇಸ್ ಓಪನ್ ಆದ ತಕ್ಷಣವೇ ಸೆಂಡ್ ಪ್ರಾಡಕ್ಟ್ಸ್ ಟು DM ಅಂತ ಬರ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಇನ್ಸ್ಟಾಗ್ರಾಮಲ್ಲಿ ಯಾವ ಪೋಸ್ಟ್ನ ಹಾಕಿರ್ತೀವಿ ಅದು ಬರುತ್ತೆ. ಈಗ ನಾನು ಫಸ್ಟ್ ಪೋಸ್ಟ್ನ ಈಗ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇದರಲ್ಲಿ 3 ಆಪ್ಷನ್ಸ್ ಬರ್ತಾ ಇದೆ. Select from your Meesho order, select from your wish list and ಪ್ರಾಡಕ್ಟ್ನ ಲಿಂಕ್ನ ಪೇಸ್ಟ್ ಮಾಡಿ ಅಂತಂತ ಹೇಳಿ. ನಾನು ಈಗ ಆಲ್ರೆಡಿ ವೀಡಿಯೋನ ಮುಂಚೆನೇ ಅಪ್ಲೋಡ್ ಮಾಡಿದ್ದೆ, ಜಸ್ಟ್ ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ.
ಈಗ ಇದರಲ್ಲಿ ನೀವು ಅಪ್ಲೋಡ್ ಮಾಡಿರೋ ಪ್ರಾಡಕ್ಟ್ನ ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ನೀವು ಅಪ್ಲೋಡ್ ಅದನ್ನು ಕ್ಲಿಕ್ ಮಾಡಬೇಕು. ಆಗ ಆಟೋಮೆಟಿಕ್ಕಾಗಿ ನಿಮಗೆ ಲಿಂಕ್ ಆಟೋ DM ಆಗುತ್ತೆ. ಆಟೋ DM ಆದಾಗ ಅವರು ನಿಮ್ಮ ಪೋಸ್ಟ್ನ ನೋಡಿ ಲಿಂಕ್ ಅಂತ ಏನಾದರೂ ಕಮೆಂಟ್ ಮಾಡಿದ್ರೆ ಡೈರೆಕ್ಟಾಗಿ ಅವರ ಪೇಜ್ಗೆ ಡೈರೆಕ್ಟಾಗಿ DM ಆಗುತ್ತೆ. ಸೊ that ನೀವು ಏನು ಟೆನ್ಷನ್ ತಗೊಳ್ಳೋದು ಬೇಕಾಗಿಲ್ಲ, ಅವ್ರಿಗೆ ಲಿಂಕ್ನ ನಾವು ಪ್ರೊವೈಡ್ ಮಾಡಬೇಕು ಆ ಥರ ಅಂತ ಹೇಳಿ ಆಟೋಮೆಟಿಕ್ಕಾಗಿ ಅವ್ರಿಗೆ ಲಿಂಕ್ ಜನ್ರೇಟ್ ಆಗುತ್ತೆ. ನಾನು ಆ್ಯಕ್ಚುಲಿ ನಿಜವಾಗ್ಲೂ ಹೆದ್ರುಕೊಂಡಿದ್ದೇನು ಸ್ಪ್ಯಾಮಾ ಫ್ರಾಡಾ ಹೇಗಪ್ಪ ಇದು ಅಂತಂತ ಹೇಳಿ. ನೀವು ನೋಡ್ತಾ ಇರ್ಬೋದು, ನಾನು ಪೇಮೆಂಟ್ ಪ್ರೂಫ್ನ ಕೂಡ ತೋರಿಸ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಈ ಜರ್ನಿನ, ಕ್ರಿಯೇಟರ್ ಜರ್ನಿನ ಸ್ಟಾರ್ಟ್ ಮಾಡಿ 2 ಮಂತ್ಸ್ ಆಯಿತು. ಬಟ್ ನನಗೆ ರೀಸೆಂಟಾಗಿ ಒಂದು 4 to 5 days back ನನಗೆ ಪೇಮೆಂಟ್ ಆಯಿತು. ನೋಡ್ತಾ ಇರ್ಬೋದು, ನಾನು ಇಂಟರ್ಫೇಸ್ನ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣುತ್ತೆ ಇದು ಅಂತ ಹೇಳಿ. ಗೈಸ್, ಈ ಪೇಮೆಂಟ್ ಆಗೋದು ನೀವು ಈಗ ನಿಮ್ಮ ಲಿಂಕ್ನ ಯೂಸ್ ಮಾಡಿಕೊಂಡು ಒಬ್ಬರು ಏನಾದರೂ ಪರ್ಚೇಸ್ ಮಾಡಿದಾರೆಪ್ಪ ಅಂತಂತಂದರೆ ಅದು ಅವ್ರ ಪ್ರಾಡಕ್ಟು ಅವ್ರಿಗೆ ರಿಸೀವ್ ಆಗಿ ಅವರ ರಿಟರ್ನ್ ಆಪ್ಷನ್ 7 ಡೇಸ್ ಮುಗಿದಾದ್ಮೇಲೆ ನಮಗೆ ಪೇಮೆಂಟ್ ಕನ್ಫರ್ಮ್ ಆಗುತ್ತೆ. ಕನ್ಫರ್ಮ್ ಆಗಿ 21 ಡೇಸ್ಗೆ ನಮಗೆ ಪ್ರಾಡಕ್ಟ್ ಅಂತ ಬರುತ್ತೆ. ಆ್ಯಕ್ಚುಲಿ ನಾನು ಡಿಸೆಂಬರಲ್ಲಿ ಚೆಕ್ ಮಾಡೋದಕ್ಕಂತ ಹೇಳಿ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಅದು ಬಂದು ಕನ್ಫರ್ಮ್ ಆಗಿ 21 ಡೇಸ್ ಮುಗಿದ್ಮೇಲೆ ನನಗೆ ಪೇಮೆಂಟ್ ಆಗಿದ್ದು. ನೀವೇನಾದರೂ ಕೆಲವು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿರೋದಾಗಿರ್ಬೋದು ಆ್ಯಂಡ್ ನಿಮಗೇನಾದರೂ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಪಕ್ಕದ ಮನೆಯವರು ಆಗಿರ್ಬೋದು, ಅವ್ರ ಹತ್ರ ಪ್ರಾಡಕ್ಟ್ಸ್ ಇಸ್ಕೊಂಡು ಬೇಕಾದರೂ ನೀವು ರಿವ್ಯೂ ಮಾಡ್ಬೋದು. ಬಟ್ ಆ ಪ್ರಾಡಕ್ಟು meeshoದಲ್ಲಿ ಕಂಪಲ್ಸರಿ ಇರಬೇಕು. ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋಯಿಂದ ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.